ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನು ಈಗ ಹದಿನೈದು ದಿವಸದ ಹಿಂದ್ಗಡೆ ಒಂದು ವಿಡಿಯೋ ಮಾಡಿದ್ದೆ. ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಗಿರ್ಜಮ್ಮ ಅಂತ ಅವರು ಕಾಶಿ ಅಯೋಧ್ಯೆಗೆಲ್ಲ ಹೊರಟಿದ್ರು. ಅವ್ರಿಗೆ ನಾವು ಸೆಂಡ್ ಆಫ್ ಪಾರ್ಟಿ ಕೊಟ್ಟಿದ್ವಿ. ಅವರು ಬಂದ ಮೇಲೆ ಈಗ ಅವರು ನಮಗೆ ಪಾರ್ಟಿ ಕೊಡ್ತಾ ಇದ್ದಾರೆ. ಪಾರ್ಟಿ ಅಂದ್ರೆ ಏನು, ಏನಾದರೂ ತಿಂಡಿ ತಂದ್ಬಿಟ್ಟು ಎಲ್ಲರೂ ಸೇರಿ ಎಂಜಾಯ್ ಮಾಡಿಕೊಂಡು ತಿನ್ನೋದಷ್ಟೇ ಪಾರ್ಟಿ. ಅದನ್ನು ಯಾವ ಥರ ಮಾಡಿದ್ವಿ ಅಂತ ನೋಡೋಣ ಬನ್ನಿ. ಈಗ ಎಲ್ಲರೂ ಅವರೇ ಸೇರ್ಕೊಂಡಿದೀವಿ ಎಲ್ರೂ.
ದಿವಸದಿಂದ ಅಯೋಧ್ಯೆಗೆ ಕಾಶಿಗೆ ಎಲ್ಲ ಹೋಗಿ ಬಂದಿದ್ದಾರೆ. ಅವರು ನಾವು ಹೋಗುವಾಗ ಎಲ್ಲರೂ ಸಂತೋಷದಿಂದ ಅವರನ್ನು ಕಳಿಸ್ಕೊಟ್ಟಿದ್ವಿ. ಅವ್ರ ಆರೋಗ್ಯವಾಗಿ ಎಲ್ಲವನ್ನು ನೋಡ್ಕೊಂಡ್ ಬರ್ಲಿ ಅಂತ ಎಲ್ಲರ ಪರವಾಗಿ ಅವ್ರನ್ನ ಕಳಿಸ್ಕೊಟ್ಟಿದ್ವಿ. ಈಗ ಅವರು ಆರೋಗ್ಯದಿಂದ ಎಲ್ಲ ನೋಡ್ಕೊಂಡು ವಾಪಸ್ಸಾಗಿ ಬಂದಿದ್ದಾರೆ. ಅವರು ನಮಗೆಲ್ಲರಿಗೂ ಟ್ರೀಟ್ ಕೊಡ್ತಾ ಇದ್ದಾರೆ. ಸಂತೋಷದಿಂದ ಅವ್ರಿಗೆಲ್ಲರನ್ನು ಫ್ರೆಂಡ್ಸ್ನೆಲ್ಲ ಕಲೆ ಹಾಕಿ ಟ್ರೀಟ್ ಕೊಡ್ತಾ ಇದ್ದಾರೆ. ಅದಕ್ಕೆ ಹೊಸದಾಗಿ ಉಮಾ ಅವರು ಬ ಇವತ್ತು ಬಂದಿದ್ದಾರೆ.
ಈಗ
ಅದಕ್ಕೆ ಅವ್ರಿಗೂ ಒಳ್ಳೇದ, ಎಲ್ಲರಿಗೂ ಸತ ನಾವು ಫ್ರೆಂಡ್ಸ್ ಎಲ್ಲ ನಾವ್ ಇದೇ ತರ ಇರೋಣ, ಯಾವಾಗ್ಲೂ ಇದೇ ತರ ಆ ಎರಡ್ ತಿಂಗ್ಳಿಗೊಂದ್ಸರಿ ಮೂರ್ ತಿಂಗ್ಳಿಗೊಂದ್ಸರಿ ಹಿಂಗೆಲ್ಲ ಸೇರ್ಕೊಂಡು ಸಂತೋಷದಿಂದ ಕೂಟವನ್ನ ಏರ್ಪಡಿಸೋಣ ಅಂತ ಹೇಳ್ತಾ ಗಿರಿಜಮ್ಮರಿಗೆ ದೇವರು ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ ಈ ಈ ಸಮಾರಂಭನ ಹಮ್ಮಿಕೊಂಡಿದೀವಿ.
ಅವರಿಗೂ
ಹ್ಞೂ, ಒಂದು ನಿಮಿಷ.
ಆಗ್ಲಿ ಬಿಟ್ಬಿಡ್ತೀನಿ ಅಲ್ಲ, ಈಗ ಗಂಗಾವರಿಂದ ಒಂದು ಪ್ರಾರ್ಥನೆ.
ಅಲ್ಲ, ನಂದು ಬಂದಿಲ್ಲ ಅಂತ.
ನೀವು ಏ ನೀನು ಹೇಳ.
ಅದೇ ನೀವು ಸೆಲ್ಫಿ ಬರ್ತೀರಾ? ಅಲ್ಲ, ನೀವು ದೂರ ಇಟ್ಕೊಂಡ್ರಿ ನಿಮ್ ಮುಖ ತೆಳು ಬರುತ್ತೆ.
ಅಲ್ಲ, ಎಲ್ಲಾರು ಬರೋದೊಂದು
ದೂರ ಇಟ್ಕೊಂಡ್ರೆ ನಿಮ್ ಮುಖ ತೆಳು ಬರುತ್ತೆ.
ಅತ್ತೆ ಬರಲ್ಲ ಯಶೋಧ.
ಇಷ್ಟದ ಒಂಚೂರು ಹಿಂಗ್ ಕವರಾಗೆ ಹಿಂಗ್ ಇಟ್ಕೊಳ್ರಿ ಮಂಜುಳಾ.
ಇಲ್ಲ, ಪರವಾಗಿಲ್ಲ, ವಿಡಿಯೋ ಮಾಡ್ತಾ ಇದ್ನಿ.
ಮೀಡಿಯಾ ಮಾಡ್ತಿದ್ಯಾ?
ಹಾಂ, ವಿಡಿಯೋ ಮಾಡ್ತೀನಿ.
ದೇವ ಶಂಕರ ಗಿರಿಜಾ ಆರಮಣ ಶಂಭೋ ಓ ಶಂಭೋ ಮಹಾದೇವ ಶರಣಾಗತ ಜನರಕ್ಷಕ
ಒಂದು ಮೈಕ್ ಕೊಡ್ಬೇಕು, ವಾಯ್ಸ್ ಕೇಳಿಸಲ್ಲ.
ಮಂಜುಳನ್ ಫೋಟೋ ಬರಕ್ ಬಹಳ ಲೇಟ್ ಆಗ್ತದೆ.
ಅಂಬೋರುಹಲೋಚನ ಪದಾಂಭೋಜ ಭಕ್ತಿಂದೇಹಿ ಶಂಭೋ ಮಹಾದೇವ ಶಂಕರ
ಪದ್ಮ ಏ ಯಶೋದ, ಇಲ್ಲಿ ಬರ್ರಿ, ಸೆಂಟ್ರಿಗೆ
ಬಂದೆ ಬಂದೆ ಬಂದೆ.
ಗಿರಿಜಾ ಆರಮಣ ಶಂಭೋ
ಈಗ ಗ್ಯಾಪ್ ಆಯ್ತು ಬರ್ರಿ.
ಸರ್ಕಲ್.
ಪರಮದಯಾಕರ ಮೃಗಧರ ಹರ ಗಂಗಾಧರ ಧರಣಿ ಸುರಭೂಷಣ ತ್ಯಾಗರಾಜ
ಓ, ಗ್ಯಾಪ್ ಆಯ್ತು. ಯಶೋದ, ನೀನ್ ಒಬ್ಳೆ ಬೇರೆ ಆಗಿದ್ಯಾ? ಆ ಬ್ಯಾಗ್ ತೆಗ್ದು ಜರ್ಕಳೆ.
ಪದ್ಮ, ಇನ್ನೊಂಚೂರು ಬನ್ರಿ.
ವರಹೃದಯ ನಿವಾಸ
ಏ ನೋಡ್ರಿ ನನ್ನ.
ಸುರವೃಂದ ಕಿರೀಟಮಣಿ
ನಿಂತ ಅಕ್ಕ, ನಾನು ನಿನಗೆ ಕಳಿಸ್ತೀನಿ ಸುಮ್ಮನೆ ನಿಂದ್ರು.
ವರನೀರಾಜಿತ ಪಾದಗೋ ಪುರವಾಸ ಸುಂದರೇಶ ಗಿರೀಶ ಪರಾತ್ಪರ ಭವಹರ ಶಂಭೋ ಮಹಾದೇವ ಶಂಕರ ಗಿರಿಜಾರಮಣ ಶಂಭೋ.
ನಾನು ನಿನಗೆ ಕಳಿಸ್ನಕ್ಕ. ನೀನೊಬ್ಳು ಸಿಂಗಲ್ ಅಂತ ನಡಿ. ಅ- ಅಷ್ಟೇ ಗ್ರೂಪ್ ಐದ್ ಜನ. ಚೆನ್ನಾಗಿ ಬನ್ನಿ. ಏ ನೋಡೆ ಯಶೋದ ಇತ್ಲಾಗೆ.
ಓ. ಯಶೋಧ, ಆ ಕಡೆ ನೋಡು.
ಧನ್ಯನಾದೇನೋ ಧನ್ಯನಾದೇನೋ ರಾಮ ಧನ್ಯನಾದೇನೋ, ಧನ್ಯನಾದೆ ರಾಮ ನಿನ್ನ ಚರಣ ಕಮಲವನ್ನು ಕಂಡು, ಧನ್ಯನಾದೆ ರಾಮ ನಿನ್ನ ಚರಣ ಕಮಲವನ್ನು ಕಂಡು, ಧನ್ಯನಾದೇನೋ ರಾಮ ಧನ್ಯನಾದೇನೋ, ಧನ್ಯನಾದೇನೋ ರಾಮ ಧನ್ಯನಾದೇನೋ.
ಆಮೇಲೆ. ಯಶೋದಂದು ದೇವರಿಗೆ ಸೇರಿಸ್ಬೇಕೇನಲ್ಲ ವಿನಯ್? ಮಾಡ್ತೀಯ ಆಮೇಲೆ ನೀನೇ. ದೋಸೆ ಅಂತ ಮಾತಾಡಿ.
ನಮ್ಮ ಮಾತೆ ಭೂಮಿ ಜಾತೆ ಸೀತೆಯನ್ನು ಕೂಡಿಕೊಂಡು, ನಮ್ಮ
ನಿನ್ನೆ ಹೋಗಲ್ಲ, ಬೆಣ್ಣೆ ದೋಸೆ ಹೋಗಲ್ಲ ಅಂತ
ನಂಬರ್ ನನ್ನ ಹತ್ರ ಇಲ್ಲ
ಮಾತೆ
ಮಾತಾಡಿ.
ಅನ್ಸುತ್ತೆ.
ಭೂಮಿ ಜಾತೆ ಸೀತೆಯನ್ನು ಕೂಡಿಕೊಂಡು ಹೋಗೋದೆಲ್ಲಿಗೆ ರಾಮ ಸಾಗೋದೆಲ್ಲಿಗೆ,
ಮನೆಗೆ ಹೋಗ್ಬೇಕಾರೆ. ಬಿಡು, ಇವ್ರಿಗೆ
ಎಲ್ಲ ಓಪನ್ ಮಾಡಿ ಇಟ್ಕೊಳ್ರಿ, ವಿಡಿಯೋ ಮಾಡ್ತೀನಿ ಆಮೇಲೆ.
ಹೋಗೋದೆಲ್ಲಿಗೆ ರಾಮ
ಹಾ, ಓಪನ್ ಮಾಡಿ ಇಟ್ಕೊಳ್ರಿ ಎಲ್ಲ
ಹಾಂ,
ಸಾಗೋದೆಲ್ಲಿಗೆ, ಧನ್ಯನಾದೇನೋ ರಾಮ ಧನ್ಯನಾದೇನೋ.
ಕೈಯಾಗ.
ಇಡು ಇಡು, ನಾನು ಒಂಚೂರು ವಿಡಿಯೋ ಮಾಡ್ತೀನಿ.
ತಮ್ಮನಾದ ಭರತನಿಗೆ ಪಟ್ಟವನ್ನು ಬಿಟ್ಟು ಕೊಟ್ಟು, ತಮ್ಮನಾದ ಭರತನಿಗೆ ಪಟ್ಟವನ್ನು ಬಿಟ್ಟು ಕೊಟ್ಟು, ಹೋಗೋದೆಲ್ಲಿಗೆ ರಾಮ ಸಾಗೋದೆಲ್ಲಿಗೆ, ಹೋಗೋದೆಲ್ಲಿಗೆ ರಾಮ ಸಾಗೋದೆಲ್ಲಿಗೆ, ಧನ್ಯನಾದೇನೋ ರಾಮ ಧನ್ಯನಾದೇನೋ.
ಹ್ಞೂ
ಇಂದು ನಮ್ಮ ಮನೆಯಲ್ಲಿದ್ದು ನಾಳೆ ಮುಂಜಾನೆ ಎದ್ದು, ಇಂದು ನಮ್ಮ ಮನೆಯಲ್ಲಿದ್ದು ನಾಳೆ ಮುಂಜಾನೆ ಹೋಗಬಾರದೆ ರಾಮ ಸಾಗಬಾರದೆ, ಹೋಗಬಾರದೆ ರಾಮ ಸಾಗಬಾರದೆ.
ಹ್ಞೂ ಇವ್ರದ್ದೇ ಟ್ರೀಟ್.
ಧನ್ಯನಾದೇನೋ ರಾಮ ಧನ್ಯನಾದೇನೋ, ಧನ್ಯನಾದ ರಾಮ ನಿನ್ನ ಚರಣ ಕಮಲವನ್ನು ಕಂಡು, ಧನ್ಯನಾದೆ ರಾಮ ನಿನ್ನ ಚರಣ ಕಮಲವನ್ನು ಕಂಡು, ಧನ್ಯನಾದೇನೋ ರಾಮ ಧನ್ಯನಾದೇನೋ, ಧನ್ಯನಾದೇನೋ ರಾಮ ಧನ್ಯನಾದೇನೋ, ಧನ್ಯನಾದೇನೋ.
ಏನಿಲ್ಲ ಹೇಳಮ್ಮ.
ಇಲ್ಲಿ ಬಂದೆ, ಆಯ್ತು ಆಯ್ತಾ?
ಒಂದೇ ಗ್ರೂಪ್ ಕ್ಲೋಸ್ ಮಾಡಿರ್ತಾರೆ.
ಏನಾದ್ರೂ ದೇಹ ಒಂಥರ ಈ ಗಾಳಿ
ಹ್ಮ್ ಒಂದ್ ನಿಮಿಷ ತಡಿ, ಈಗ ಹೇಳು.
ಕೆರೆ. ನನ್ನ ಹೆಸರು ಯಶೋಧ ಅಂತ, ಚಳ್ಳಕೆರೆ.
ಹಾ,
ನಾವು ವಾಕಿಂಗ್ ಗ್ರೂಪ್ ಇಂದ ಇಲ್ಲಿ ಬಂದಿದ್ದೀವಿ. ಆ, ಎಲ್ಲರೂ ಒಗಟೇಳು ಅಂತ ಹೇಳ್ತಿದ್ದಾರೆ. ನಮ್ಮ ಹೆಸರು ದೇವರಾಜ, ರಾಜ ರಾಜ, ನಮ್ಮ ಹೆಸರು ದೇವರಾಜ.
ಓಕೆ.
ಸೂರ್ಯ ಹೊಳಿತಾನೆ ಪ್ರಕಾಶವಾಗಿ. ನನ್ನ ನಮ್ಮ ಮನೆ ಹೆಸರು ಪ್ರಕಾಶ್, ನಿವೇದಿತ ಪ್ರಕಾಶ್.
ಬಾಗ್ಲ ಕುತ್ಕೊಂಡು ಮಾದ್ಲಿ ಪುಡಿ ಬುಕ್ತಾರೆ ಬಸವಣ್ಣ.
ಹಾ, ಈ ಕಡೆ ನೋಡು, ಈ ಕಡೆ ನೋಡು. ಕಲ್.
ಹೂವಿನ ಕುಚ್ಚು ಕಾರ್ನ ಕುತ್ಕೊಂಡು ನಮ್ಮ ಮನೆಯವ್ರ ಕರಿಯಕ್ ಬರ್ತಾರೆ ಶಿವಮೂರ್ತಿ.
ಹ್ಮ್
ಬೆಳಕಲ್ಲಿ ಅಕ್ಷರ ಬರೀತಾರೆ ಗೋವಿಂದರಾಜು.
ಹ್ಮ್ ನೀವ್ ಹೇಳಿ.
ಯಾವಾಗ್ಲೂ ನಗ್ನಗ್ತಾ ಇರ್ತಾರೆ ಉಮಾಪತಿ.
ಹ್ಮ್ ಸರಿ ಅಕ್ಕ. ಹಾ, ಗಿರ್ಜಕ್ಕ ಅಂತ.
ನೋಡಮ್ಮ, ನಮ್ಮ ಯಜಮಾನ್ರ ಹೆಸರು ಹೇಳ್ತೀನಿ ಕೇಳ್ರಿ.
ಹಾ, ಒಂದ್ ನಿಮಿಷ ಸುಮ್ಮನೆ. ಹಾ, Silence silence.
ಏ ಜೋರಾಗಿ ಹೇಳ್ರಮ್ಮ.
ಹಾ
ಸೂರ್ನಹಳ್ಳಿಗೂ ಒಡೆರಹಳ್ಳಿಗೂ ಅರ್ಧ ದಾರಿ, ಅರ್ಧ ದಾರಿ ಕಿರಿದಾರಿ, ಕಿರಿದಾರಿಯಾಗ ಒಂದ್ ಚೇರು, ಚೇರ್ ಮೇಲೆ ಕುತ್ಕೊಂಡು ಪಾಠ ಮಾಡ್ತಾರೆ ಸೋಮಶೇಖರಪ್ಪನವರು.
ಹಾ, ಸೂಪರ್ ಸೂಪರ್. ಹಾ, ಗಂಗಾ.
ಗಂಗಾ. ಅಂಗೈಗೆ ಲಿಂಗವೇ ಶ್ರೇಷ್ಠ, ಲಿಂಗಕ್ಕೆ ಜಂಗಮನೇ ಶ್ರೇಷ್ಠ.
ಹಾ
ನಮ್ಮ ಮನೆಯವರು ಜಂಗಮರಾದ ಬಾಲಸಿದ್ದೇಶ್ವರಯ್ಯ.
ಹಾ, ನೀವು ಮಾತಾಡಿದ್ರೆ ಕೇಳಿಸಲ್ಲ.
ಯಾವಾಗ್ಲೂ ನಗ್ನಗ್ತಾ ಇರ್ತಾರೆ ಉಮಾಪತಿ ಅಂದೆ.
ಹಾ ಹಾ
ಮೂರ್ ಸೇರ್ ಬಿಲ್ಪತ್ರೆ, ಸಿಂಹಾಸನದ ಮೇಲೆ ಕುತ್ಕೊಂಡು ಶಿವ ಪೂಜೆ ಮಾಡ್ತಾರೆ ಈಶ್ವರಪ್ಪನವ್ರು.
ಹ್ಮ್ ಹ್ಮ್ ಈಶ್ವರ.
ಮಿಡಿಯುತ್ತಿದೆ, ಓ ಸೋತಿದೆ, ಕೈಯಲ್ಲಿ ಕುಣಿವ ಈ ಹೊನ್ನ ಬಳೆಯ ಗಲ್ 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 ತಾಳಕ್ಕೆ ನನ್ನೆದೆಯ ಮೀರಿ ನನ್ನಂತೆ ತಾನೆ ತಂ ನಂ ತಂ ನಂ ಎಂದಿದೆ.
ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಊರಿ ನಡೆಸುವ ಯೋಗಿ ವರ್ಯನೇ, ದಾರಿ ಕಾಣದಾಗಿದೆ ರಾಘವೇಂದ್ರನೇ. ನಾ
ನಾನು ನೀನು ಒಂದಾದ ಮೇಲೆ ನೀನೇಕೆ ನೀ ದೂರ ಓಡುವೆ?
ಮುತ್ ಮುತ್ತಲ್
ಕಲ್ಲಲ್ಲೂ ನೀನೇ, ಮನದಲ್ಲೂ ನೀನೇ, ಎಲ್ಲೆಲ್ಲೂ ನೀ ಕಾಣುವೆ. ಮಿಕ್ಕಿದವ್ರು ಹೇಳ್ರಮ್ಮ.
ಬೇಕು
ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆಯಾಗಲೇಬೇಕು, ಮಂಗಳ ವಾದ್ಯ ಮೊಳಗಲೇಬೇಕು.
ಹ
ಕನ್ನಡ ನಾಡಿನ ವೀರರ ಮಣಿಯ ಗಂಡು ಭೂಮಿಯ ವೀರನಾರಿನ ಚರಿತೆಯ ನಾನು ಹಾಡುವೆ.
ಹಗಲೆಲ್ಲ ವಾಕ್ ಕೊಟ್ರೆ.
ದೊಡ್ಡಮ್ಮ ನೀನ್ ಯಾಕೆ ಹೇಳ್ಕೊಡ್ತೀಯಾ? ನಮ್ ದೊಡ್ಡಮ್ಮ ನೋಡು.
ನಾವು ಸೋತ್ಮೇಲೆ ಸುಮ್ಮನೆ ಇರ್ಬೇಕು.
ಹ್ಮ್
ಹೇಳ್ತಾ ಇದ್ದಾರೆ, ಕೇಳಿಸ್ಕೊಳ್ರಿ.
ಹಾ ಹೇಳು, ವಂದನೆ ಹೇಳು.
ವಂದನೆ ವಂದನೆ
ಸಾವಿರ ವಂದನೆ ಅಲ್ಪೇ ತೋರಿದ ನನಗೆ ಮುಂಗಾರಿಗೆ ಚೆಲುವಿನ ಸಿಂಗಾರಿಗೆ
ಜಾಣೆಗೆ ಒಲವಿನ ಬಂಗಾರಿಗೆ ಗೆಲುವಿನ ಸಿಂಗಾರಿಗೆ ವಂದನೆ ವಂದನೆ ವಂದನೆ.
ವಂದನೆ. ನಾ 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 ನಾ
ನಾನೊಂದು ತೀರಾ ನೀನೊಂದು ತೀರಾ, ನಾನೊಂದು ತೀರಾ ನೀನೊಂದು ತೀರಾ, ಮನಸ್ಸು ಮನಸ್ಸು ದೂರ, ಪ್ರೀತಿ ಹೃದಯ ಭಾರ.
ರಾಯರು ಬಂದರು
ಮಾವನ ಮನೆಗೆ ರಾತ್ರಿಯಾಗಿತ್ತು, ಹುಣ್ಣಿಮೆ ಹರಸಿದ ಮ್ಯಾಲಿನ ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು.
ಆಯ್ತು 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 ಆಯ್ತು.
ಗಾಳಿಯಾಗಿ ಹೋದೆ, ತೇಲಾಡಿ ತೇಲಾಡಿ ಬಂದೆ, ಇರುಳಲಿ ನೆರಳಾಗಿ ಅಲೆದೆನು ನಿನಗಾಗಿ, ನನಗಾಗಿ ನೀ ಬಾರೆಯ ಪ್ರಿಯ ಪ್ರಿಯ ಪ್ರಿಯ
ಇತ್ಲತ್ತಿರು.
ಯಾರಿವಳು ಯಾರಿವಳು ಸೂಜಿ ಮಲ್ಲೆ ಕಣ್ಣವಳು, ರಾಮನಲ್ಲಿ ತೋಟದಲ್ಲಿ ಗಮ್ಮನೆಂದು ಅರಳಿದಳು.
ಹೇಳಿದರೆ ತಾಳಕ್ಕೆ ಸಿಗದು, ಆಡಲಿ ಕೇಳು ಅಂದದ ಸಾಲು. ಲೋಕವೇ ಹೇಳಿದ ಮಾತಿದು, ವೇದದ ಸಾರವ ಕೇಳಿದು, ನಾಡಿನ ಚಿಂತೆಯಲ್ಲಿ ಬಾಳಬಾರದು, ಬಾಳಿನ ಮೂಲವಿಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಎದರಬಾರದು.
ಅಂತ.
ಈ ಕಡೆ ಬರೋದಿಲ್ಲ ಫೋಟೋ.
ಹ್ಮ್
ದಮ್ಮರೆ ದಮ್ಮಮ್ಮ
ಡಿಸ್ಕೋ ರುಕ್ಕಮ್ಮ, ಧಮ್ಮರೆ ದಮ್ಮಮ್ಮ, ಡಿಸ್ಕೋ ರುಕ್ಕಮ್ಮ.
ಮಾಮರವೆಲ್ಲೋ ಕೋಗಿಲೆಯೆಲ್ಲೋ, ಮಾಮರವೆಲ್ಲೋ ಕೋಗಿಲೆಯೆಲ್ಲೋ, ಏನಿ ಸ್ನೇಹ ಸಂಬಂಧ, ಎಲ್ಲಿದೆಯೋ ಈ ಅನುಬಂಧ.
ಆಯ್ತಾಯ್ತು ಆಯ್ತಾಯ್ತು. ದೇವರಿಗೆ
ಹೆಸರಿಟ್ಟ ತಾನೊಬ್ಬನೇ, ದೇವರೇ ಇಲ್ಲವೆಂದ ಮತ್ತೊಬ್ಬನು.
ದೇವರಿಗೆ
ಇವರಿಗೆ ಹೆಸರಿಟ್ಟ ತಾನೊಬ್ಬನು, ದೇವರೇ ಇಲ್ಲವೆಂದ ಮತ್ತೊಬ್ಬನು.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ.
ಎಲ್ಲ ನೋಡಿ ಚೆನ್ನಾಗ್ ಬರ್ತೈತೆ. ನಮ್ದೇ ನಮ್ದು.
ಕರ್ನಾಟಕದ ಇತಿಹಾಸದಲ್ಲಿ ಭಾರತ ಯುವನೆಯಲ್ಲಿ ಹಾಡುವ ಕೇಳಿ, ನಾ ಹಾಡುವ ಕೇಳಿ, ಹಾಡುವ ಕೇಳಿ, ನಾ ಹಾಡುವ ಕೇಳಿ.
ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಜೋಪಾನ ಜಾಣೆಯಿಂದ ಎದೆ ತಾಳ ತಪ್ಪೋಯ್ತು ನನಗೆಲ್ಲ ಮರ್ತೋಯ್ತು.